ನಮಸ್ಕಾರ ಫ್ರೆಂಡ್ಸ್, ಇಂದು ಬೆಳಗ್ಗೆ ತಿನ್ನುವ ಹಣ್ಣುಗಳ ಬಗ್ಗೆ ಮಾತನಾಡೋಣ. ಬೆಳಗ್ಗೆ ಹೊಟ್ಟೆ ತುಂಬಿಸಲು ಮತ್ತು ದೇಹಕ್ಕೆ ಶಕ್ತಿ ನೀಡಲು ಹಣ್ಣುಗಳು ಅತ್ಯುತ್ತಮ ಫ್ರೆಂಡ್ಸ್. ಮೊದಲನೆಯದು ಸೇಬು. ಸೇಬು ದೇಹಕ್ಕೆ ಎನರ್ಜಿ ನೀಡುತ್ತದೆ ಮತ್ತು ರಕ್ತದಲ್ಲಿ ಶುಗರ್ ಸಮತೋಲನಕ್ಕೆ ಸಹಾಯ ಮಾಡುತ್ತದೆ. ನಿತ್ಯ ಸೇಬು ತಿನ್ನುವುದರಿಂದ ಹೃದಯ ಆರೋಗ್ಯ ಸುಧಾರಿಸುತ್ತದೆ ಫ್ರೆಂಡ್ಸ್. ಮತ್ತು ಬಾಳೆಹಣ್ಣು ಬಗ್ಗೆ ಮಾತಾಡ್ತೀನಿ. ಬಾಳೆಹಣ್ಣು ಹೊಟ್ಟೆ ತೃಪ್ತಿಯಾಗುವವರೆಗೂ ತಿನ್ನೋದಕ್ಕೆ ಸಹಾಯವಾಗುತ್ತದೆ ಮತ್ತು ದೇಹಕ್ಕೆ ತ್ವರಿತ ಶಕ್ತಿ ನೀಡುತ್ತದೆ. ಪೊಟ್ಯಾಷಿಯಂ ಮತ್ತು ವಿಟಮಿನ್ ಬಿ ಸಿಕ್ಸ್ ದೇಹದ ಮೆಟಬಾಲಿಸಮ್ ಸುಧಾರಿಸಲು ಇದು ನೆರವಾಗುತ್ತದೆ ಫ್ರೆಂಡ್ಸ್. ಬನಾನಾ. ಮೂರನೆಯದು ಪಪ್ಪಾಯ. ಪಪ್ಪಾಯ ಹಜಮೆಗೆ ಉತ್ತಮ. ಇದರ ಎಂಜೈಮ್ಸ್ ಹೊಟ್ಟೆ ಸ್ವಚ್ಛಗೊಳಿಸುತ್ತದೆ ಮತ್ತು ಅತಿರಿಕ್ತ ಕೊಬ್ಬನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ ಫ್ರೆಂಡ್ಸ್ ಪಪ್ಪಾಯ. ಈ ಹಣ್ಣುಗಳು ನೀವು ದಿನನಿತ್ಯದ ಆಹಾರದಲ್ಲಿ ಸೇರಿಸಿಕೊಳ್ಳುವುದರಿಂದ ದೇಹಕ್ಕೆ ಶಕ್ತಿ ಮತ್ತು ಹಜಮೆ ಸುಲಭ ಮತ್ತು ಆರೋಗ್ಯಕ್ಕೆ ಉತ್ತಮವಾಗಿರುತ್ತದೆ. ನೇರವಾಗಿ ತಿನ್ನಬಹುದು ಅಥವಾ ಸ್ಮೂದಿ, ಫ್ರೂಟ್ ಜ್ಯೂಸ್, ಸಲಾಡುಗಳಲ್ಲಿ ಸೇರಿಸಬಹುದು. ಪ್ರತಿ ಬೆಳಗ್ಗೆ ಒಂದು ಎರಡು ಹಣ್ಣುಗಳನ್ನು ತಿನ್ನಿ. ನಿಮ್ಮ ದೇಹಕ್ಕೆ ಶಕ್ತಿ ನೀಡಿ ಹಜಾಮ ಸುಲಭ ಮಾಡುತ್ತದೆ. ಹೃದಯ ಆರೋಗ್ಯವನ್ನು ಬೆಳೆಸಿಕೊಳ್ಳಲು ಇಂದಿನಿಂದಲೇ ಹಣ್ಣುಗಳನ್ನು ತಿನ್ನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.